ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. BJP ತೆಕ್ಕೆಗೆ ಕಲಘಟಗಿ ಪಂಚಾಯತ. ಕಳೆದ ಒಂದೂವರೆ ವರ್ಷದಿಂದ ಖಾಲಿ ಉಳಿದಿದ್ದ ಕಲಘಟಗಿ ಪಟ್ಟಣ ಪಂಚಾಯಿತಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಶುಕ್ರವಾರ ಚುನಾವಣೆ ನಡೆದಿತ್ತು. BJP ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಾಗಿ ಬಿಜೆಪಿಯ ಶಿಲ್ಪಾ ವಿನಾಯಕ್ ಪಾಲ್ಕರ್, ಉಪಾಧ್ಯಕ್ಷರಾಗಿ ಗಂಗಾಧರ್ ತಿಪ್ಪಣ್ಣ ಗೌಳಿ ಆಯ್ಕೆಯಾದರು. ಅಧ್ಯಕ್ಷ ಸ್ಥಾನ ಬಯಸಿ ಜೆಡಿಎಸ್ ಪಕ್ಷದ ಶಕುಂತಲಾ ಬೋಳಾರ್, ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಕ್ಷದ ಋಷಭ್ ಬೇಂದ್ರೆ ಪಟ್ಟಣಶೆಟ್ಟಿ ಸ್ಪರ್ಧಿಸಿದ್ದರು. ಚುನಾವಣೆಯಲ್ಲಿ BJP ಬೆಂಬಲಿತ ಪರ 11 ಮತ ಹಾಗೂ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪರ ಐದು ಮತಗಳು ಬಿದ್ದವು. ಅತಿ ಹೆಚ್ಚು ಮತ ಪಡೆದ BJP ಶಿಲ್ಪಾ ಹಾಗೂ ಗಂಗಾಧರ್ ಅವರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ತಹಸೀಲ್ದಾರ್ ವೀರೇಶ್ ಮುಳುಗುಂದಮಠ್ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಇದೇ ಸಂದರ್ಭದಲ್ಲಿ BJP ಬೆಂಬಲಿತ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಆಯ್ಕೆಯಾಗುತ್ತಿದ್ದಂತೆ BJP ನಾಯಕರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಹೂಮಾಲೆ ಹಾಕಿ ಅಭಿನಂದಿಸಿದರು. ಈ ವೇಳೆ ಮಾಜಿ ಎಂಎಲ್ಸಿ ನಾಗರಾಜ್ ಛಬ್ಬಿ, ಜಿಲ್ಲಾ BJP ಗ್ರಾಮೀಣ ಅಧ್ಯಕ್ಷ ನಿಂಗಪ್ಪ ಸುದಗಟ್ಟಿ, ತಾಲೂಕು ಅಧ್ಯಕ್ಷ ಬಸವರಾಜ್ ಶೆರವಾಡ್, BJP ಮುಖಂಡರಾದ ಶಶಿಧರ್ ನಿಂಬಣ್ಣವರ್, ಐಸಿ ಗೋಕುಲ್, ಫಕೀರೇಶ್ ನೇಸರ್ಕರ್, ಅಣ್ಣಪ್ಪ ಓಲೇಕಾರ್, ಮಹಾಂತೇಶ್ ತಹಸೀಲ್ದಾರ್, ಸದಾನಂದ ಚಿಂತಾಮಣಿ, ಮದನ್ ಪಾಟೀಲ್, ಬಸವರಾಜ್ ಹೊನ್ನಳ್ಳಿ, ಸುರೇಶ್ ಶೀಲವಂತರ್, ಬಸವರಾಜ್ ಮಾದರ್, ಶ್ರೀಧರ್ ದ್ಯಾವಪ್ಪನವರ್, ಪ್ರಮೋದ್ ಪಾಲ್ಕರ್, ಪರಮೇಶ್ ರಾಮ್ ಹುಲಿಗೊಂಡ, ಚಂದ್ರಗೌಡ ಪಾಟೀಲ್, ಪುಂಡ್ಲಿಕ್ ಜಾಧವ್, ವಿನಾಯಕ್ ಗೌಳಿ, ಗಣೇಶ್ ವಾಲಿಕಾರ್ ಹಾಗೂ ಪಂಚಾಯತ್ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಹಿಂದೋರಿ ಕಾಣ್ತೀರಣ್ಣ, ಮ್ಯಾಲವ್ರ ಮೇಲೆ ಕಾಂತ ಹೋಗೋಣ. ಅದರಲ್ಲ ಮೇಡಮ್, ಈ ಇದ್ರದ ಚುನಾವಣೆಯಲ್ಲಿ.